ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA B.Com Kannada ಭಾಷಿಕದಲ್ಲಿ ಪ್ರಾಚೀನ ಕನ್ನಡ ಕಾವ್ಯ ಭಾಗದಿಂದ ಬರುವಂತಹ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನಷ್ಟೇ ನೋಡ್ತಾ ಹೋಗುವ. ಈ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ಅವರು ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರ್ತಾರಲ್ವ, ಆ ಒಂದು ಕಾವ್ಯದ ಹಿಂದಿನ ಭಾಗದಲ್ಲಿ ಕೊನೆಯದಾಗಿ ಅವರು ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಆ ಪ್ರಶ್ನೆಗಳಿಂದಲೇ ಅವರು ಆಯ್ಕೆಯನ್ನು ಮಾಡಿ ನಮಗೆ ಪ್ರಶ್ನೆಯನ್ನು ಕೊಡುವಂಥದ್ದು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಅದರಲ್ಲಿ ಗೊತ್ತಾಗ್ತದೆ, ಅವರು ಕೊಟ್ಟಿರುವಂತಹ ಪ್ರಶ್ನೆಗಳಿಂದಲೇ ಅವರು ಆಯ್ಕೆ ಮಾಡಿ ಪ್ರಶ್ನೆಗಳನ್ನು ಕೊಡುವಂಥದ್ದು. ಸ್ನೇಹಿತರೆ, ನೀವು ಈ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು ಬಂದಾಗ ಆ ಒಂದು ಸಾಲನ್ನು 2-3 ಬಾರಿ ನೋಡಿಕೊಳ್ಳಿ. ಆವಾಗ ನಿಮಗೆ ಅದು ಯಾವ ಕಾವ್ಯದಿಂದ ಬಂದಿರುವಂಥದ್ದು ಅಂತ ಅರ್ಥ ಆಗ್ತದೆ. ಒಂದು ವೇಳೆ ಅದರಲ್ಲಿ ನಿಮಗೆ ಅರ್ಥ ಆಗಲಿಲ್ಲ ಅಂತಂದರೆ, ಸಾಧಾರಣ ಅದು ಒಂದು ಕಾವ್ಯಕ್ಕೆ ಸಂಬಂಧಪಟ್ಟದ್ದು ಎನ್ನುವಂಥದ್ದು ನಿಮಗೆ ಅನಿಸಿದರೆ ಆ ಒಂದು ಕಾವ್ಯದ ಸಾರಾಂಶವನ್ನು ಸಣ್ಣದಾಗಿ ಬರೆಯುವಂಥದ್ದು. 2 ಅಂಕಕ್ಕೆ ಬಂದಾಗ ಅಲ್ಲಿ ನೀವು ಒಂದು ಪೇಜ್ನಲ್ಲಿ ಅರ್ಧ ಪೇಜ್ನಷ್ಟು ಬರೆಯಿರಿ. ಹಾಗೆ 5 ಅಂಕಕ್ಕೆ ಬಂದಾಗ 1ರಿಂದ 1.5 ಪುಟದಷ್ಟಾದರೂ ಕೂಡ ನೀವು ಬರೀಬೇಕಾಗ್ತದೆ. ಕನ್ನಡ ಪರೀಕ್ಷೆಯನ್ನು ಬರೆಯುವಾಗ ತುಂಬಾ ಫಾಸ್ಟಾಗಿ ಉತ್ತರವನ್ನು ಬರೀತಾ ಹೋಗಬೇಕು ಸ್ನೇಹಿತರೆ. ಇಲ್ಲದಿದ್ದರೆ ಸಮಯ ಸಾಕಾಗುವುದಿಲ್ಲ. ಸಮಯ ನಮಗೆ ಅಲ್ಲಿ ಕಡಿಮೆ ಸಮಯ ಹಾಗೆ ಹೆಚ್ಚು ಪ್ರಶ್ನೆಗಳಿರೋದ್ರಿಂದ ತುಂಬಾ ಬೇಗ ಫಾಸ್ಟಾಗಿ ಬರಿತಾ ಹೋಗಬೇಕು. ತುಂಬಾ ಆಲೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸಮಯ ಹೋಗ್ತದೆ, ಆಮೇಲೆ ದೊಡ್ಡ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಈ ಸಂದರ್ಭ ಸ್ವಾರಸ್ಯದ ಪ್ರಶ್ನೆ, ಸಂದರ್ಭ ಸಹಿತ ವಿವರಿಸಿ ಎನ್ನುವಂಥದ್ದನ್ನೆಲ್ಲ ಆದಷ್ಟು ಬೇಗ ಬರೆದು ಮುಗಿಸಿಕೊಳ್ಳಿ. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಅವರು ಕೊಟ್ಟಿರುವಂತಹ ಟೆಕ್ಸ್ಟ್ ಬುಕ್ಕಲ್ಲಿರುವಂತಹ ಪ್ರಶ್ನೆಗಳನ್ನೇ 2-3 ಬಾರಿ ನೋಡಿಕೊಳ್ಳಿ. ಅದು ಯಾವುದರಿಂದ ಬರ್ತದೆ ಅಂತ ನಿಮಗೆ ಗೊತ್ತಾಗುವಷ್ಟು ಆ ಪ್ರಶ್ನೆಯನ್ನು ನೋಡಿಕೊಳ್ಳಿ. ಅದಾದ ನಂತರ ನೀವು ಆ ಒಂದು ಕಾವ್ಯದ ಸಾರಾಂಶವನ್ನು ಕಲ್ತಿರ್ತೀರಲ್ವ, ಈ ಸಾರಾಂಶವನ್ನೇ ನಾವು ಅದಕ್ಕೆ ಉತ್ತರವನ್ನಾಗಿ ಬರೆದ್ರೆ ಆಯಿತು. ಅವರು ಕೊಟ್ಟಿರುವ ಸಾಲುಗಳನ್ನು ಬರೆದು ಈ ಸಾಲುಗಳನ್ನು ಪ್ರಾಚೀನ ಕನ್ನಡ ಕಾವ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಕವಿಯ ಹೆಸರನ್ನು ಕೂಡ ನಾವು ಬರೀಬೇಕಾಗ್ತದೆ. ಕವಿಯ ಹೆಸರು ಒಂದು ವೇಳೆ ನೆನಪಿಲ್ಲ ಅಂತಾದರೆ ನೀವು ಬರಿಬೇಡಿ. ನೀವು ಕವಿಯ ಹೆಸರು ಕಲೀಲೇಬೇಕು. ಒಂದು ವೇಳೆ ನೆನಪಿಲ್ಲದಿದ್ದರೆ ಮಾತ್ರ ಕವಿಯ ಹೆಸರನ್ನು ಬರಿಬೇಡಿ. ಪ್ರಾಚೀನ ಕನ್ನಡ ಕಾವ್ಯದಿಂದ ಆರಿಸಿಕೊಳ್ಳಲಾಗಿದೆ. ಕೃಷ್ಣ ಸಂಧಾನದಿಂದ ಕೃಷ್ಣ ಸಂಧಾನದಲ್ಲಿ ಈ ಒಂದು ಸಂದರ್ಭ ಬರುವಂಥದ್ದು ಅಂತ ಬರೆದು ಆ ಒಂದು ಸಾರಾಂಶವನ್ನು ಸಣ್ಣದಾಗಿ ಆದಷ್ಟು ಚಿಕ್ಕದಾಗಿ ಮಾಡಿಕೊಂಡು ಬರಿತಾ ಹೋಗಿ ಸ್ನೇಹಿತರೆ. ಇಲ್ಲಿ ಸಂದರ್ಭದಲ್ಲಿ ಬಂದಿರುವಂತಹ ಪ್ರಶ್ನೆಗಳು: ಲೋಕದಳಿನ್ನೆನ್ನನ ದೊರೆಗೆ ಪಿರಿಯರು ಮೊಳರೆ, ಪಿರಿಯ ಸಿರಿಯೊಳೇಂ ಸುಜನತೆಯೋ ನಿನಗೆ ಪಾಂಡವರಪ್ಪಿದ ನಾರು ಮಪ್ಪರೆ, ಗುರುವಿಲ್ಲ ಕರ್ಣನಿಲ್ಲ ಗುರುವಿನ ಮಗನಿಲ್ಲ, ನಾಮೆಲ್ಲ ಮುಂದೆ ಗರುಡಿಯೊಳೋದಿದ ಮಾನಸರು. ಈ ಒಂದು ಪ್ರಶ್ನೆ, ಇಲ್ಲಿ ಒಂದವರು 5 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಅಲ್ವಾ? ಈ 5 ಪ್ರಶ್ನೆಗಳನ್ನು ಎರಡೆರಡು ಬಾರಿ ನೋಡ್ಕೊಳ್ಳಿ, ನಂತರ ನೆನಪಲ್ಲಿಟ್ಕೊಳ್ಳಿ. ಇದು ಕೃಷ್ಣ ಸಂಧಾನ ಕಾವ್ಯದಿಂದ ಆರಿಸಿಕೊಳ್ಳಲಾಗಿರುವಂಥದ್ದು. ಕೃಷ್ಣ ಸಂಧಾನ ಕಾವ್ಯ, ಕೃಷ್ಣ ಸಂಧಾನ ಎನ್ನುವಂಥ ಪ್ರಾಚೀನ ಕನ್ನಡ ಕಾವ್ಯದಿಂದ. ಕೃಷ್ಣ ಸಂಧಾನವನ್ನು ವಿಕ್ರಮಾರ್ಜುನ ವಿಜಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪಂಪರು ಬರೆದಿರುವಂಥದ್ದು ಅಂತ ಬರೀಬೇಕಾಗ್ತದೆ. ಆ ಪ್ರಶ್ನೆಗಳನ್ನು ನೋಡಿಕೊಳ್ಳಿ. ಇನ್ನು ಮುಂದಿನ ಕಾವ್ಯ ದುರ್ಯೋಧನ ವಿಲಾಪದಲ್ಲಿ ಬಂದಿರುವಂತಹ ಸಂದರ್ಭ ಸ್ವಾರಸ್ಯವನ್ನು ನೋಡುವ. ದುರ್ಯೋಧನನ ವಿಲಾಪದ ಸಂದರ್ಭ ಸ್ವಾರಸ್ಯ ಪುಟ ಸಂಖ್ಯೆ 39ರಲ್ಲಿದೆ ನೋಡಿ. ಇಲ್ಲಿ ಕೂಡ 5 ಪ್ರಶ್ನೆಗಳಿದೆ. ನಿಮಗಿಂತು ಸಾವು ಮೀತೆ ಆ ದಿನ ಕಾರಣ ನೆರೆ ಸಂಭವಿಸಿರ್ದುದೋ ಕುಂಭ ಸಂಭವ. ನರಸುತ ನಿನ್ನೊರೆಗೆ ದೊರೆಗೆ ಗಂಡರು ಮೊಳರೆ. ತನೂಜ ನೀಂ ಕ್ರಮ ವಿಪರ್ಯಯಂ ಮಾಡುವುದೇ. ಗೊಟ್ಟಣ್ ಗುಡಿದು ನೆತ್ತರ ನೆಂತು ಹಿಂಡಿಂ ಬರಿಪು ತಣಿದನಿಲ್ಲ. ಅರೆಯೇನಿದಂ ನಿನ್ನೀದಿನ ತೆರನಂ. ಈ ರೀತಿಯಾಗಿ ಒಂದೆರಡು ಬಾರಿ ಆ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಅಮೃತಮತಿ ಪ್ರಸಂಗದಲ್ಲಿ ಬಂದಿರುವಂತಹ ಸಂದರ್ಭ ಸ್ವಾರಸ್ಯವನ್ನು ನೋಡುವ. ಅಮೃತಮತಿ ಪ್ರಸಂಗದಲ್ಲಿ ಪುಟ ಸಂಖ್ಯೆ 55ರಲ್ಲಿದೆ ನೋಡಿ. ಬೆಂದ ಬಿದಿಗೆ ಕಣ್ಣೆಲ್ಲಕ್ಕುಂ ಒಲವಾದೊಡೆ ರೂಪಿನ ಕೋಟಲೆಯೇವುದು. ನೋಡಿ, ಈ ಒಲವು, ಪ್ರೀತಿ, ಬೆಂದ ಬಿದಿಗೆ ಈ ರೀತಿಯಾಗಿ ಬಂದಾಗ ಅದು ಅಮೃತಮತಿಯ ಪ್ರಸಂಗ ಎನ್ನುವಂಥದ್ದನ್ನು ನೆನಪಲ್ಲಿ ಇಡಿ ಸ್ನೇಹಿತರೆ. ಬೆಂದ ಬಿದಿಗೆ, ಒಲವು, ಎನಗೆ ಮಿಕ್ಕ ಗಂಡರ್ ಸಮ ಸಹೋದರರು, ನನಗೆ ಈ ಲೋಕದಲ್ಲಿರುವಂತಹ ಗಂಡಸರೆಲ್ಲರ ಸಹೋದರರು ಎನ್ನುವಂತಹ ಮಾತು. ಪೊಂದಾವರೆ ಅಂದರೆ ಚಿನ್ನದ ಕೆರೆಯೊಳಗೆ, ಪೊಂದಾವರೆಗೊಳದಂಚೆ ಕರಿಲ್ದಾವರೆ ದೊಳದೊಳಗೆ ನಲಿವ ಕನಸ ಕಂಡೆ. ಕೆಂದಾವರೆ ಕೆಂಪಾದ ತಾವರೆಯ ಒಂದು ಕೊಳದಲ್ಲಿ, ಕೆಂದಾವರೆಯ ತಾವರೆಯ ಕೊಳದಲ್ಲಿ ಒಂದು ಹಂಸ, ಕೊಳೆತ ಹಂಸ ಇರುವಂಥದ್ದು, ಆ ರೀತಿಯಾಗಿ ಬರುವಂಥದ್ದು. ಆ ದೇವಿಗೆನ್ನ ಮಿಕ್ಕಿಯುಮಿ ದುರಿತ ಮನಿದಂ ಮಗನೆ ಪರಿಹರಿಸದಿರೆಂ.
ಈ ರೀತಿಯಾಗಿ ಬಂದಾಗ ಅದು ಅಮೃತಮತಿ ಪ್ರಸಂಗದಿಂದ ಅಂತ ಗೊತ್ತಾಗ್ತದೆ. ಇನ್ನು ಸಾಮಾಜಿಕ ವಚನಗಳಲ್ಲಿ ಬಂದಿರುವಂತಹ ಸಂದರ್ಭ ಸ್ವಾರಸ್ಯವನ್ನು ನೋಡುವ. ಅಲ್ಲಿ ಬಸವಣ್ಣನವರ ವಚನ ಮತ್ತು ಅಕ್ಕ ಮಹಾದೇವಿಯವರ ವಚನ ಇದೆ. ಅಲ್ಲಿ ಅವರು ಕೊಟ್ಟಿರುವಂತಹ ಸಂದರ್ಭ ಸ್ವಾರಸ್ಯ 6 ಸಂದರ್ಭ ಸ್ವಾರಸ್ಯವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನುಡಿದಡೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು. ಇಲ್ಲಿ ಅಕ್ಕ ಮಹಾದೇವಿಯರ ವಚನದಲ್ಲಿ ಕೊಟ್ಟಿದ್ದಾರೆ. ಇನ್ನು ಬಸವಣ್ಣನವರ ವಚನದಲ್ಲಿ ಸಂದರ್ಭ ಸ್ವಾರಸ್ಯವನ್ನು ಕೊಡಲಿಲ್ಲ. ಇದೆಲ್ಲ ಕೂಡ ಅಕ್ಕ ಮಹಾದೇವಿಯವರ ವಚನಗಳು. ಬಡತನವೆಂಬ ಮಂತ್ರವಾದಿ ಹೊಗಲೊಡ ನುಡಿವನಯ್ಯ, ಎನ್ನಲ್ಲಿ ಏನುಂಟೆಂದು ಕರಸ್ಥಲವನಿಂಬುಗೊಂಡೆ, ನೀವು ಕಾಣಿರೆ ಚೆನ್ನಮಲ್ಲಿಕಾರ್ಜುನನೆಲ್ಲಿದ್ದಾನೆಂದು ಹೇಳಿರೆ, ಎಂದೆಂದೂ ಬಿಡದ ಬಾಳುವೆಗೆ ಕೊಟ್ಟರೆನ್ನ. ಚೆನ್ನಮಲ್ಲಿಕಾರ್ಜುನ ಅಂತ ಹೇಳಿದ ತಕ್ಷಣ ನಿಮಗೆ ಗೊತ್ತಾಗಬೇಕು, ಅಕ್ಕ ಮಹಾದೇವಿಯವರ ವಚನೆಯಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು ಸಾಮಾಜಿಕ ವಚನ. ಅಭಿಮನ್ಯುವಿನ ಪ್ರಸಂಗದಲ್ಲಿ ಬರುವಂತಹ ಸಂದರ್ಭ ಸ್ವಾರಸ್ಯವನ್ನು ನಾವು ನೋಡಿಕೊಳ್ಳುವ. ಅಭಿಮನ್ಯುವಿನ ಪ್ರಸಂಗದಲ್ಲಿ ಕುರುಕ್ಷೇತ್ರ ಯುದ್ಧದಂತಹ ಸಂದರ್ಭದಲ್ಲಿ ಅಭಿಮನ್ಯು ಯುದ್ಧಕ್ಕೆ ಸಜ್ಜಾಗುವಂಥದ್ದು. ಅಭಿಮನ್ಯು ಈಗ ಅವನು ಚಿಕ್ಕ ಹುಡುಗನಾಗಿರ್ತಾನೆ. ಶಿಶು ನೀನೆಲೆ ಮಗನೇ ಕಾದುವರು ಅಸಮಬಲರು. ಶಿಶು, ಇಲ್ಲಿ ಅಭಿಮನ್ಯು ಚಿಕ್ಕ ವಯಸ್ಸಿನವನು, ಆದರೂ ಕೂಡ ಅವನು ಯುದ್ಧಕ್ಕೆ ಹೊರಡುವಂಥದ್ದು. ಶಿಶು ಅಂತ ಬಂದ ಕೂಡಲೇ ನೆನಪಲ್ಲಿ ಇಟ್ಕೊಳ್ಳಿ ಅಭಿಮನ್ಯುವಿನ ಪ್ರಸಂಗ. ಬವರವಾದರೆ ಹರನ ವದನಕ್ಕೆ ಬೆವರತಹೇನು, ನಿನ್ನ ಬೆಳವಿಗೆ ಎರಡು ಕಮಲನ್ವಯಕ್ಕೆ ಕೊಡದೆ ಸಂಗತಿ ಸಂಪದವ, ಚಾಪವೀತನ ಕೈಯಲ್ಲಿರಲು ಪಿನಾಕಿಗೆ ಗೆಲುವು ಘಟಿಸದು, ಹಿಂದೆ ಬಂದೆ ಸುವಿ ವಿಗಡತನ ನಿಮಗೆ ಮರೆಯುವುದು ಕರ್ಣ. ಅಭಿಮನ್ಯು ಪ್ರಸಂಗದಲ್ಲಿ ಬರುವಂತಹ ಪ್ರಶ್ನೆಗಳು. ಇನ್ನು ಪ್ರಭುದೇವರ ರಗಳೆಗಳು. ಪ್ರಭುದೇವರ ರಗಳೆಯಲ್ಲಿ ಬಂದಿರುವಂತಹ ಸಂದರ್ಭವನ್ನು ನೋಡುವ. ಶಿವನ ಕೈಲಾಸದಲ್ಲಿ ಆಗುವಂತಹ ಒಂದು ವಿಚಾರ. ಅಲ್ಲಿ 6 ಸಂದರ್ಭ ಸ್ವಾರಸ್ಯ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ನೀವೀರ್ವರು ಪೋಗಿ ವಸುಮತಿಯೊಳು ಪುಟ್ಟಿ, ಅಂದರೆ ನೀವಿಬ್ಬರು ಕೂಡ, ಇಲ್ಲಿ ಶಿವ ಹೇಳುವಂಥದ್ದು, ಕೈಲಾಸದಲ್ಲಿ ಶಿವ ಹೇಳ್ತಾರೆ, ಶಿವಗಣಗಳ ಇಬ್ಬರು ನಿರ್ಮಾಯ ಮತ್ತು ಸುರಸತಿಯು ಪ್ರೀತಿಸುವಂತಹ ಸಂದರ್ಭದಲ್ಲಿ ಅವರು ಪ್ರೀತಿಸ್ತಾರೆ ಎಂದು ಶಿವನಿಗೆ ಗೊತ್ತಾದಾಗ ಕೈಲಾಸದಲ್ಲಿ ಅದಕ್ಕೆ ಅವಕಾಶ ಇಲ್ಲ, ನೀವಿಬ್ಬರೂ ಹೋಗಿ ಭೂಮಿಯಲ್ಲಿ ಹುಟ್ಟಿ ಬನ್ನಿ. ವಸುಮತಿ, ವಸುಮತಿ ಅಂದರೆ ಏನು? ವಸುಮತಿ ಅಂದರೆ ಭೂಮಿ, ವಸುಮತಿ ಅಂದರೆ ಭೂಮಿ, ಭೂಮಿಯಲ್ಲಿ ಹುಟ್ಟಿ ಬನ್ನಿ ಅಂತ ಹೇಳುವಂಥದ್ದು ಶಿವ ಹೇಳುವಂಥದ್ದು, ನಿರ್ಮಾಯ ಮತ್ತು ಸುರಸತಿಗೆ ಹೇಳುವಂಥದ್ದು. ನಂದಿ ಮಹಾಕಾಳರಂ ಮರೆಯುತ್ತಿರೆ ಶಂಕರಂ. ನಂದಿ ಅಂತ ಬಂದ ಕೂಡಲೇ ಇಲ್ಲಿ ಹರಿಹರ ರಗಳೆಗಳು ಅದರಲ್ಲಿ ಬರುವಂಥದ್ದು ಅಂತ ನೆನಪಲ್ಲಿರಬೇಕು. ಹರಿಹರನ ರಗಳೆಯಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು. ಕಂಡವಿಲ್ಲಿನಿತಿ ತುಪ್ಪ ನೇಹವ ಪೊಸ ತೆಮಗೆ, ಈ ವಸುದೆಯೊಳಗಣ ಸುಖ ತನಗೆ ಸಾಕು, ಇನ್ನೇಕೆ ದೇಹದ ಬಿಲಾಷೆ ಚಿತೆಗೆ, ಇದ್ದಿದ್ದು ಬಗ್ಗಲರಂ ಹೊಡೆದು ದಿವನ ನೋಡ. ಇದು ಹರಿಹರನ ರಗಳೆಯಲ್ಲಿ ಬಂದಿರುವಂಥದ್ದು. ಇನ್ನು ಭರತ ಬಾಹುಬಲಿ ಪ್ರಸಂಗ. ಭರತ ಬಾಹುಬಲಿ ಪ್ರಸಂಗ ಅಂದರೆ ಅಣ್ಣ ತಮ್ಮಂದಿರ ನಡುವೆ ಆಗುವಂತಹ ಮಾತುಕತೆ. ಅಣ್ಣ ತಮ್ಮಂದಿರು, ಅಣ್ಣನು ತಮ್ಮನಿಗೆ ಹೇಳುವಂಥ ಬುದ್ಧಿವಾದ, ಅದನ್ನೆಲ್ಲ ಹೇಳುವಂಥದ್ದು. ಇಲ್ಲಿ ನಿನ್ನೊಡನೆಯ ನಾನು ಕೊಂಡುದಿಲ್ಲಣ್ಣ, ನೀ ನನ್ನೊಡವೆ ಕೊಂಡುದಿಲ್ಲ. ಅಣ್ಣನ ವಿಷಯ ಬಂದಾಗ ಅಥವಾ ಚಕ್ರರತ್ನ ಬಂದಾಗ, ಒಂದು ದೀಕ್ಷೆ ಅಂತ ಬಂದಾಗ ನೀವು ಒಂದು ಕೋಡ್ ವರ್ಡ್ ಥರ ತಗೊಳ್ಬೇಕು ಸ್ನೇಹಿತರೆ. ಈಗ ತುಂಬ ಜನರಿಗೆ ಕನ್ಫ್ಯೂಸ್ ಇರ್ಬೋದು. ಸಂದರ್ಭ ಸ್ವಾರಸ್ಯ ಪ್ರಶ್ನೆ ಬಂದಾಗ ಅಥವಾ ಸಂದರ್ಭ ಸಹಿತ ಪ್ರಶ್ನೆಗಳು ಬಂದಾಗ ನಮಗೆ ಅದು ಯಾವ ಕವಿತೆಯಿಂದ ಬಂದದ್ದು ಅಂತ ಗೊತ್ತಾಗೋದಿಲ್ಲ ಅಂತ ಇದ್ದರೆ ಅದಕ್ಕೆ ಒಂದು ಸಣ್ಣ ಸಣ್ಣ ಕೋಡ್ ವರ್ಡ್ ಅಂತ ತಗೊಳ್ಳಿ. ಕೋಡ್ ವರ್ಡ್ ಅಂದರೆ ಏನು? ಈಗ ಅಣ್ಣ ತಮ್ಮಂದಿರ ವಿಷಯ ಬಂದಾಗ ಅದು ಭರತ ಬಾಹುಬಲಿ ಪ್ರಸಂಗ ಅಂತ ನೆನಪಲ್ಲಿರಬೇಕು. ದೀಕ್ಷೆಯನ್ನು ಕೊಡುವಂಥದ್ದು, ಕೊನೆಗೆ ಭರತ ಕೂಡ ದೀಕ್ಷೆ, ಇದು ಬಾಹುಬಲಿ ದೀಕ್ಷೆಯನ್ನು ತೆಗೆದುಕೊಳ್ಳುವಂಥದ್ದು, ಅದೆಲ್ಲ ಬರುವಂಥದ್ದು ಭರತ ಬಾಹುಬಲಿ ಪ್ರಸಂಗದಲ್ಲಿ. ಚಕ್ರರತ್ನ ಬಿರುದು ಬರುವಂಥದ್ದು ಕೂಡ ಭರತ ಬಾಹುಬಲಿ ಪ್ರಸಂಗದಲ್ಲಿ. ಯುದ್ಧದಲ್ಲಿ ಗೆಲ್ಲುವಂಥದ್ದು, ದಿಗ್ವಿಜಯಗೊಳ್ಳುವಂಥದ್ದು, ಇನ್ನು ಭುಜಬಲ, ಆ ರೀತಿಯ ಎಲ್ಲ ಒಂದು ಕೋಡ್ ವರ್ಡನ್ನು ಯೋಚನೆ ಮಾಡಿಕೊಳ್ಳಿ. ಅದೆಲ್ಲ ಬರುವಂಥದ್ದು ಭರತ ಬಾಹುಬಲಿ ಪ್ರಸಂಗದಲ್ಲಿ. ನೀವು ಅಮೃತಮತಿ ಪ್ರಸಂಗದಲ್ಲಿ ನೋಡಿದರೆ, ಅಮೃತಮತಿ ಪ್ರಸಂಗದಲ್ಲಿ ಒಂದು ಅಷ್ಟವಕ್ರನ ಬಗ್ಗೆ, ಪ್ರೀತಿಯ ಬಗ್ಗೆ, ಕೊಳ, ಕೆಂದಾವರೆಯ ಕೊಳ, ಆಮೇಲೆ ಆ ರೀತಿಯ ಒಂದು ಕೋಡ್ ವರ್ಡ್ ಒಂದು ನೆನಪಿಟ್ಕೊಂಡ್ರೆ ಅದು ಅಮೃತಮತಿ ಪ್ರಸಂಗ ಅಂತ ಗೊತ್ತಾಗ್ತದೆ. ಹಾಗೆ ಇಲ್ಲಿ ಭರತ ಬಾಹುಬಲಿ ಪ್ರಸಂಗದಲ್ಲಿ ಹೋಗು ಚಕ್ರವೇ ಭುಜ ಬಲಿಯನೋಲೈಸು, ಅಕಟಾಕೋಪ ಗರ್ವಗಳಾದ ಕೆಡಿಹು, ದೀಕ್ಷೆಗಿಯುವುದೇ ಲೇಸೆಂದೊಳು ನೆನೆದನು. ದೀಕ್ಷೆ, ಅಣ್ಣ ತಮ್ಮ, ಚಕ್ರ, ಆಮೇಲೆ ಕೋಪ, ಗರ್ವ, ದೀಕ್ಷೆ ಅದೆಲ್ಲ ಬಂದಾಗ ಅದು ಭರತ ಬಾಹುಬಲಿ ಪ್ರಸಂಗ ಎನ್ನುವಂಥದ್ದು ನಿಮಗೆ ಗೊತ್ತಾಗಬೇಕು. ಇನ್ನು ದರೆಗೊಬ್ಬ ದಾನಶೂರ ಕರ್ಣ. ಇಲ್ಲಿ ಕರ್ಣ ಕೂಡ ಅವರು ಕುರುಕ್ಷೇತ್ರ ಯುದ್ಧದಲ್ಲಿ ಯುದ್ಧ ಮಾಡುವಂತಹ ಸಂದರ್ಭದಲ್ಲಿ ಆಗುವಂಥ ವಿಚಾರ. ಇಲ್ಲಿ ಇದು ಎಲ್ಲ ನನ್ನ ದುರದೃಷ್ಟ ಶಿವನೇ, ನಿನ್ನ ದಯಾದಿಂದ ಈ ಘಟ ಬೆಳೆದಿದೆ. ಯಾರಾದರೂ ಹತ್ರ ಬಂದರೆ ಅವರ ಗತಿ ಕಾಣಿಸ್ತೀನಿ. ಕಣ್ಣಿಗೆ ತಿಳಿಯದ ರಹಸ್ಯದ ಮಾತು ಮನದಲ್ಲಿ ಮೂಡುತ್ತಿದೆ. ಗುರಿ ಕಟ್ಟೋ ವಿಚಾರ ನನಗೆ ತಿಳಿಯದೇನು.
ದುರದೃಷ್ಟ ಶಿವನೇ, ದಯಾದಿಂದ ಘಟ ಬೆಳೆದಿದೆ, ಯಾರಾದರೂ ಹತ್ತಿರ ಬಂದರೆ ಗತಿ ಕಾಣಿಸ್ತೇನೆ ಅಂತ ಯಾವುದಾದ್ರೂ ನೀವು ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಒಂದು ಕೋಡ್ ವರ್ಡನ್ನು ಯೋಚನೆ ಮಾಡಿಕೊಳ್ಳಿ. ಆ ಪ್ರಶ್ನೆ ಐದೈದು ಪ್ರಶ್ನೆಗಳು ಇರ್ತದೆ. ಹೆಚ್ಚಿನ ಒಂದು ಕಾವ್ಯದಲ್ಲಿಯೂ ಕೂಡ ಅವರು ಐದೈದು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಕೋಡ್ ವರ್ಡ್ ನೆನಪಲ್ಲಿ ಇಟ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ದುರದೃಷ್ಟ, ದಾಯಾದಿ, ರಹಸ್ಯದ ಮಾತು, ಗುರಿ ಕಟ್ಟೋ ವಿಚಾರ, ಈ ರೀತಿಯಾಗಿ ಒಂದು ನೆನಪಲ್ಲಿ ಇಟ್ಕೊಳ್ಳಿ. ಯಾವುದಾದ್ರೂ ಒಂದು ಶಬ್ದ ನೆನಪಲ್ಲಿ ಇಟ್ಕೊಂಡ್ರೆ ಇದು ದಾನಶೂರಕರ್ಣ, ದರೆಗೊಬ್ಬ ದಾನಶೂರಕರ್ಣ ಎಂಬ ಕಾವ್ಯದಿಂದ ಆರಿಸಿಕೊಳ್ಳಲಾಗಿರುವಂಥದ್ದು ಅಂತ ನೆನಪಲ್ಲಿ ಇಟ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಳಿ. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು 2-3 ಬಾರಿ ಓದ್ಕೊಳ್ಳಿ. ಆ ಒಂದು ಸಾಲುಗಳಲ್ಲಿರುವಂಥ ಪದವನ್ನು ನೆನಪಲ್ಲಿ ಇಟ್ಕೊಳ್ಳಿ. ಆ ಒಂದು ಪದ ಯಾವುದರಿಂದ ಬಂದಿದೆ ಎನ್ನುವಂತಹ ಒಂದು ಕೋಡ್ ವರ್ಡ್ ನಿಮಗೆ ನೆನಪಲ್ಲಿದ್ದರೆ ನಿಮಗೆ ಅದರಲ್ಲಿ ಪ್ರಶ್ನೆಯಲ್ಲಿ ಚಾಯ್ಸ್ ಕೂಡ ಕೊಟ್ಟಿರ್ತಾರೆ. ಆ ಚಾಯ್ಸಿಂದಾಗಿ ನೀವು ಅದನ್ನು ಉತ್ತರವನ್ನು ಬರಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಸ್ಕಿಪ್ ಮಾಡಬೇಡಿ, ಗೊತ್ತಿಲ್ಲ ಅಂತ ಹೇಳಿ ಬರೆಯದೆ ಬರಬೇಡಿ. ಎಲ್ಲ ಪ್ರಶ್ನೆ ಕೂಡ ಉತ್ತರವನ್ನು ಬರೆದು ಬನ್ನಿ. ಅದರಲ್ಲಿ ಗೊತ್ತಿರುವ ಒಂದು ಪ್ರಶ್ನೆ, ಗೊತ್ತಿರುವ ಒಂದು ಸಾಲನ್ನು ಗುರುತನ್ನು ಹಾಕಿ ಇಟ್ಕೊಳ್ಳಿ. ಒಂದು ವೇಳೆ ನಿಮಗೆ ಗೊತ್ತಿಲ್ಲ ಅಂತಾದರೆ ಅದು ಆ ಒಂದು ಸಾಲನ್ನು 2-3 ಬಾರಿ ಓದ್ಕೊಳ್ಳಿ. ಓದ್ಕೊಂಡು ಒಂದು ಆಲೋಚನೆಯನ್ನು ಮಾಡಿಕೊಳ್ಳಿ. ಈ ಒಂದು ಸಾಲು ಯಾವ ಕಾವ್ಯದಿಂದ ಬಂದಿರಬಹುದು ಎನ್ನುವಂತಹ ಊಹೆಯನ್ನು ಮಾಡಿಕೊಳ್ಳಿ. ಒಂದು ಊಹೆಯ ಮೇರೆಗೆ ಆ ಒಂದು ಪ್ರಾಚೀನ ಕನ್ನಡ ಕಾವ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಹಾಕಿ. ಅದು ಯಾವ ಹೆಸರು ಅಂತ ಕೊಡಬೇಡಿ, ಪ್ರಾಚೀನ ಕನ್ನಡ ಕಾವ್ಯದಿಂದ ಆರಿಸಿಕೊಂಡಿರುವಂಥದ್ದು ಅಂತ ಹೇಳಿ ಅಲ್ಲಿ ಯಾವುದಾದ್ರೂ ಯುದ್ಧದ ಬಗ್ಗೆ ಇದ್ದರೆ ಅಥವಾ ಕುರುಕ್ಷೇತ್ರ ಯುದ್ಧದ ಬಗ್ಗೆ ಇದ್ದರೆ, ಅಣ್ಣ ತಮ್ಮಂದಿರ ಬಗ್ಗೆ ಆ ರೀತಿಯಾಗೆಲ್ಲ ಇದ್ದರೆ ಆ ಒಂದು ಪ್ರಕಾರವಾಗಿ ನೋಡಿಕೊಂಡು ಇದು ಈ ಕಾವ್ಯದಿಂದ ಬಂದಿರಬಹುದು ಎನ್ನುವ ಊಹೆಯ ಮೇರೆಗಾದರೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಸ್ಕಿಪ್ ಮಾಡಬೇಡಿ, ಬರೆಯದೆ ಬರಬೇಡಿ. ನಾನು ಪದೇ ಪದೇ ನಿಮಗೆ ಹೇಳುವಂಥದ್ದು, ಯಾವುದೇ ಪ್ರಶ್ನೆಯನ್ನು ಉತ್ತರ ಗೊತ್ತಿಲ್ಲ ಅಂತ ಹೇಳಿ ಬಿಟ್ಟು ಬರಬೇಡಿ. ಸಾಧ್ಯ ಆದಷ್ಟು ನಿಮಗೆ ಆ ವಿಚಾರವಾಗಿ ಏನೆಲ್ಲ ಗೊತ್ತಿದೆಯೋ ಅದನ್ನೆಲ್ಲ ಕೂಡ ಬರೆದು ಬನ್ನಿ. ನಿಮಗೆ ಆ ಒಂದು ಕಾವ್ಯದ ಹೆಸರು ಗೊತ್ತಿದ್ದರೆ ಆ ಕಾವ್ಯದ ಹೆಸರು ಸಮೇತವಾಗಿ ಬರಿಬೇಕು. ಈ ಒಂದು ಆ ಸಾಲನ್ನು ಒಮ್ಮೆ ಬರೀರಿ. ಆ ಸಾಲನ್ನು ಒಮ್ಮೆ ಬರೆದು ಈ ಸಾಲನ್ನು ಕೃಷ್ಣ ಸಂಧಾನ ಎನ್ನುವಂತಹ ಪ್ರಾಚೀನ ಕನ್ನಡ ಕಾವ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪ್ರಾಚೀನ ಕನ್ನಡ ಕಾವ್ಯವನ್ನು ಬರೆದವರು ಪಂಪ. ಈ ಒಂದು ಕೃಷ್ಣ ಸಂಧಾನ ಎನ್ನುವ ಕಾವ್ಯವನ್ನು ವಿಕ್ರಮಾರ್ಜುನ ವಿಜಯದಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು ನೆನಪಲ್ಲಿದ್ದರೆ ಅದನ್ನೆಲ್ಲ ಬರೆದುಕೊಂಡು ನಂತರ ಅದಕ್ಕೆ ಸಂಬಂಧಪಟ್ಟಂಥ ಸಾರಾಂಶವನ್ನು ಬರಿತಾ ಹೋಗಿ ಸ್ನೇಹಿತರೆ, ಬರಿತಾ ಹೋಗಿ. ಕೃಷ್ಣ ಸಂಧಾನದಲ್ಲಿ ಏನೆಲ್ಲ ವಿಚಾರಗಳಾಗಿದೆ, ಕೃಷ್ಣನು ದುರ್ಯೋಧನ ಜೊತೆಗೆ ಏನೆಲ್ಲ ವಿಚಾರವನ್ನು ಮಾತನಾಡಿದ್ದಾನೆ, ಕೊನೆಗೆ ದುರ್ಯೋಧನನು ಏನು ಹೇಳುತ್ತಾನೆ, ದುರ್ಯೋಧನು ಯುದ್ಧವೇ ನಡೆಯಲಿ ಎನ್ನುವಂಥದ್ದು, ಕೃಷ್ಣ ಕೊನೆಯದಾಗಿ ಸಂಧಾನ ಕಾರ್ಯದಲ್ಲಿ ವಿಶ್ವರೂಪ ದರ್ಶನವನ್ನು ಕೊಡುವಂಥದ್ದು, ಆ ವಿಚಾರವನ್ನೆಲ್ಲ ಕೂಡ ಆ ಸಂದರ್ಭ ಸ್ವಾರಸ್ಯದ ಉತ್ತರದಲ್ಲಿ ಬರೆಯಿರಿ.
ಈ ರೀತಿಯಾಗಿ ಬರೀರಿ ಸ್ನೇಹಿತರೆ. ಸಂದರ್ಭ ಸ್ವಾರಸ್ಯವನ್ನು ಚಿಂತೆ ಮಾಡಬೇಡಿ. ಈ ಕಾವ್ಯದ ಮತ್ತು ಸಣ್ಣ ಕಥೆಯ ಸರಿಯಾಗಿ ಸಾರಾಂಶವನ್ನು ತಿಳ್ಕೊಂಡ್ರೆ, ಸರಿಯಾಗಿ ಅದರ ಅರ್ಥ ನಿಮಗೆ ಗೊತ್ತಿದ್ದರೆ ಅದನ್ನೇ ಬರೆದು ಬರುವಂಥದ್ದೇ ಹೊರತು ಬೇರೆ ಇನ್ನಷ್ಟು ವಿಚಾರ ಏನು ನಿಮಗೆ ಗೊತ್ತಿರಬೇಕು ಅಂತ ಏನಿಲ್ಲ. ಅದರ ಸಾರಾಂಶ ನಿಮಗೆ ಗೊತ್ತಿದ್ದರೆ ಸಂದರ್ಭ ಸ್ವಾರಸ್ಯ ಕೂಡ ಬರೀಲಿಕ್ಕೆ ಏನೂ ಕಷ್ಟ ಆಗುವುದಿಲ್ಲ. ಮುಂದಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಸಣ್ಣ ಕಥೆಗಳನ್ನು ತಿಳಿಸ್ತಾ ಹೋಗ್ತೇನೆ. ಪ್ರಾಚೀನ ಕನ್ನಡ ಕಾವ್ಯದಲ್ಲಿರುವಂಥ ಎಲ್ಲ ವಿಚಾರಗಳು ಮುಗಿಯಿತು. ನಂತರದ ವಿಡಿಯೋದಲ್ಲಿ ಸಣ್ಣ ಕಥೆಗಳು, ಪ್ರತಿಯೊಂದು ಸಣ್ಣ ಕಥೆಗಳನ್ನು ನಿಮಗೆ ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೇನೆ. ಅದರಲ್ಲಿ ಬರುವಂತಹ ಕಥೆಯನ್ನು ಹೇಳಿದರೆ ನೀವು ಅದನ್ನು ಅರ್ಥ ಮಾಡಿಕೊಳ್ಳಿ. ನಂತರ ಅದರಿಂದ ಬಂದಂಥ ಯಾವುದೇ ಪ್ರಶ್ನೆಯನ್ನಾದರೂ ಕೂಡ ನೀವು ಬರಿತಾ ಹೋಗುವಂಥದ್ದು. ನಿಮ್ಮ ತಲೆಯೊಳಗೆ ಏನೆಲ್ಲ ವಿಚಾರಗಳು ಹೊಳೆದಿದೆ ಅಥವಾ ಯಾವುದೆಲ್ಲ ವಿಚಾರಗಳು ನಿಮಗೆ ನೆನಪಲ್ಲಿದೆ, ಆ ವಿಚಾರವನ್ನೆಲ್ಲ ಬರಿತಾ ಹೋಗುವಂತಹದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.